ಡಾಕ್ಟರ್ ಎಸ್ಪಿಬಿ ಫ್ಯಾನ್ಸ್ ಅಸೋಸಿಯೇಷನ್ನ ತುರ್ತು ಸಭೆಯನ್ನು ಉರ್ವಾದಲ್ಲಿರುವ ಶಣ ಕಚೇರಿಯಲ್ಲಿ ಸಂಜೆ 7 ಗಂಟೆಗೆ ನಡೆಸಲಾಯಿತು. ಈ ಸಭೆಯಲ್ಲಿ ಸಂಗೀತ ಲೋಕದ ಸಾರ್ವಭೌಮ ಡಾಕ್ಟರ್ ಎಸ್ಪಿ ಬಾಲಸುಬ್ರಹ್ಮಣ್ಯಂ ರವರ 78ನೇ ಜನ್ಮದಿನದ ಅಂಗವಾಗಿ ನಡೆಯುವ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಕ್ಯಾಟರಿಂಗ್ ಅಸೋಸಿಯೇಷನ್ ಅಧ್ಯಕ್ಷರು ಶ್ರೀ ದೀಪಕ್ ಅಮೀನ್ ಮತ್ತು ಎಸ್ಪಿಬಿ ಫ್ಯಾನ್ಸ್ ಅಸೋಸಿಯೇಷನ್ನ ಅಧ್ಯಕ್ಷರು ಶ್ರೀ ಮೋಹನ್ ಪ್ರಸಾದ್, ಗೌರವಾಧ್ಯಕ್ಷರಾದ ಶ್ರೀ ಹರೀಶ್ ರಂಗೋಲಿ ಇವರು ಬಿಡುಗಡೆ ಮಾಡಿ ಪೂರ್ವಭಾವಿ ತಯಾರಿಯ ಬಗ್ಗೆ ಚರ್ಚೆ ನಡೆಸಲಾಯಿತು. ಕಾರ್ಯಕಾರಿ ಸಮಿತಿಯ ಸ್ಥಾಪಕಾಧ್ಯಕ್ಷರು ಶ್ರೀ ಸಂತೋಷ್ ಕುಮಾರ್ ಅಂಚನ್, ಉಪಾಧ್ಯಕ್ಷರು ಶ್ರೀಮತಿ ಸರೋಜ ರಾವ್, ಪ್ರಧಾನ ಕಾರ್ಯದರ್ಶಿ ಶ್ರೀ ವೆಂಕಟೇಶ್ ಜೆಪ್ಪು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರೆಲ್ಲರೂ ಉಪಸ್ಥಿತರಿದ್ದರು.
ಬರ್ಪ ಪಂಡನಿಗೆಲ್ಲ ಪನೊಂದುಲ್ಲ. ಕಾರ್ಯಕ್ರಮ ಎಡ್ಡಾವಡ್, ಶುಭವಾಡ್. ಐತೊಟ್ಟು ಎಂಕಲ್ನ ಮಹೇಶನ್ನೇ ಉಲ್ಲೆರ್. ಲಾಸ್ಟ್ ಟೈಮ್ಲ ಮಹೇಶನ್ನೇ ಎಂಕ್ಲೆಗ್ ಬಾರಿ ಆತ್ಮೀಯರನ್ನ. ಅಂಚ ಹರೀಶನ್ನೆಲ್ಲ ಲಾಸ್ಟ್ ಟೈಮ್ ಪಂಡದ ಒಂಜಿ ಕಾರ್ಯಕ್ರಮ ನಿಕ್ಲೆ ಎಂಕುಲು ಬತ್ತಿತ್ತ. ಅಂಚ ಬಾರಿ ಪೊರ್ಲಾಂಡ್ ಕಾರ್ಯಕ್ರಮ ಎಲ್ಲ. ಉಂದುಲ ಯಶಸ್ವಿ ಆವಡ್ ಪಂಡ್ರೆ ಖುಷಿ ಪಡೋದಿಲ್ಲ. ಧನ್ಯವಾದ ಅವಕಾಶ.
ಆಸ್ ಎ ಇದು ಪ್ರಧಾನ ಕಾರ್ಯದರ್ಶಿಯಾಗಿ ತಮ್ಮೆಲ್ಲರೂ ಇದು ನಮ್ಮದೇ ಮನೆಯ ಕಾರ್ಯಕ್ರಮ ಅಂತ ಹೇಳುವಂತ ದೃಷ್ಟಿಯಿಂದ ನೀವೆಲ್ಲ ಹೌದು, ಗೌರವ ಅಧ್ಯಕ್ಷರಿದ್ದಾರೆ. ನಮ್ಮ ಮನೆಯ ಕಾರ್ಯಕ್ರಮ ಅಂತ ಹೇಳ್ಕೊಂಡು ತಿಳ್ಕೊಂಡು ತಾವೆಲ್ಲರೂ ಆ ಒಂದು ಕೆಲವು ದಿನಗಳೇ, ಇನ್ನು ಸ್ವಲ್ಪ ದಿನ ಇರುವುದು, ಏನೋ ಕೆಲಸ ಕೊಟ್ಟರು ನಾವು ಏನಾದರೂ ನಿಮಗೆ ಒಂದು ವಹಿಸಿಕೊಟ್ರೆ ಇಂಥ ಇಂಥ ಕೆಲಸ ನೀವು ಮಾಡಬೇಕಂತ ಹೇಳಿದರೆ ಅದನ್ನು ಬಾರಿ ಸಂತೋಷದಿಂದ ಎಸ್ ಬಿ ಅಂತ ಒಂದು ಮಹೋನ್ನತ ಗಾಯಕ ಅಂದರೆ ನನಗೆ ನನ್ನ ಲೆಕ್ಕದಲ್ಲಿ ಬಹುಭಾಷಾ, ನಮ್ಮ ಸೌತ್ನಲ್ಲಿ ಎಲ್ಲ ಭಾಷೆ, ಹಿಂದಿ, ಇಂಗ್ಲೀಷ್ ಆಗಲಿ, ಮರಾಠಿ ಆಗಲಿ, ಬ್ಯಾರಿ ಆಗಲಿ, ಯಾವ ಭಾಷೆಯಲ್ಲಿ ಅವರನ್ನು ಕೊಟ್ಟರು ಕೂಡ ಆ ಸಂಗೀತದ ಒಂದು ಇದನ್ನು ಅದು ಒಳಗಿಂದ ತರ್ತಾರೆ ಅವರು. ಆ ಭಾವನೆಗಳನ್ನು ಯಾವುದೇ ಫಿಲ್ಮ್ನಲ್ಲಿ ನೋಡಿ ನೀವು, ಆ ಭಾವನೆಗಳನ್ನು ಒಳಗಿಂದ ತರುವಂಥ ಒಂದು ಸ್ವರ ಇರುವುದು ಎಸ್ ಪಿ ಅವರ ಮಾತ್ರ ಅಂತ ಕಾಣ್ತದೆ. ಆಗಲಿ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.